Sir Vijayendra ಅವರು ಹೇಳ್ತಾರೆ, ಗ್ಯಾರಂಟಿಯಿಂದ ಇವರು ಅಧಿಕಾರಕ್ಕೆ ಬಂದ್ರೆ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ, ಅಭಿವೃದ್ಧಿನೇ ಆಗಿಲ್ಲ. ಈ Budget ಮೇಲೆ ಬಿಜೆಪಿಗೆ ಸಾಮಾನ್ಯ ಜನರಿಗೆ ಯಾವುದೂ ನಿರೀಕ್ಷೆ ಇಲ್ಲ ಅಂತ ಬಿ ವೈ Vijayendra ಹೇಳಿರುವಂತದ್ದು ಸರ್.
ಅದು ವಿಧಾನಸಭೆಯಲ್ಲಿ ಹೇಳಿದ್ದಲ್ಲ ನಿನ್ನೆ, ಅದಕ್ಕೆ ಉತ್ತರ ಕೊಡ್ತೀವಿ, ಅದಕ್ಕೆ ಉತ್ತರ ಕೊಡ್ತದೆ. Vijayendra ಅವ್ರು ಕೇಳಿ, ಎರಡ್ ಸಾವಿರದ ಹದಿನೆಂಟರಲ್ಲಿ Yediyurappa ನವರು ಏನು ಅವತ್ತು ಅಧ್ಯಕ್ಷರಾಗಿದ್ದರು, ಆರುನೂರು ಭರವಸೆಗಳನ್ನು ಕೊಟ್ಟಿದ್ರು. ಆರುನೂರು ಭರವಸೆಯಲ್ಲಿ ಎಷ್ಟು ಈಡೇರಿಸಿದ್ರು ಕೇಳಿ, ಹತ್ತೂ ಈಡೇರಿಸಿಲ್ಲ, ಐವತ್ತೂ ಈಡೇರಿಸಿಲ್ಲ. ಅವತ್ತು ದಿವಸ ಐದುನೂರ ಐವತ್ತೈದು ಭರವಸೆಗಳನ್ನ ಐವತ್ತು ಭರವಸೆಗಳನ್ನ ಈಡೇರಿಸಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಅದೇ ನಾವು ನೂರ ಅರವತ್ತೈದು ಭರವಸೆ ಕೊಟ್ಟಿದ್ವಿ ಎರಡು ಸಾವಿರದ ಹದಿಮೂರರಲ್ಲಿ, ಒಂದೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿ ಮತ್ತು ಮೂವತ್ತು ಬಜೆಟ್ನಲ್ಲಿ ಇರಲಾರ್ದು ಮೂವತ್ತನ್ನು ಮಾಡಿದ್ದೀವಿ. ಮೊದಲು ನಿಮ್ಮ ಮನೆಯನ್ನು ಶುದ್ಧ ಮಾಡ್ಕೊಳ್ಳಿ ಅಂತ ಹೇಳಿ ಅವರು Vijayendra ಅವ್ರಿಗೆ.
ಸರ್, ಗ್ಯಾರಂಟಿ ಜೊತೆಗೆ ಹೊಸ ಯೋಜನೆಗಳ ನಿರೀಕ್ಷೆ ಏನಾದ್ರು ಇದೆಯಾ ಸರ್? ಘೋಷಣೆ ಆಗೋ ಸಾಧ್ಯತೆ ಇದೆಯಾ?
ನಿಶ್ಚಿತವಾಗಿಯೂ ಕೂಡ.
ಸರ್ ಸರ್ ಎಸ್, ಇದಿಷ್ಟು ಕೂಡ ಸಚಿವ MB Patil ಅವರ ಮಾತು. ಅಂದ್ರೆ ಗ್ಯಾರಂಟಿ ಯೋಜನೆಯ ಜೊತೆಗೆ ಹೊಸ ಯೋಜನೆಗಳ ನಿರೀಕ್ಷೆ ಕೂಡ ನಮಗೂ ಇದನ್ನ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು. ಸರ್, Vijayendra ಅವರು ಹೇಳ್ತಾರೆ, ಗ್ಯಾರಂಟಿಯಿಂದ ಇವರು ಅಧಿಕಾರಕ್ಕೆ ಬಂದ್ರೆ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ, ಅಭಿವೃದ್ಧಿನೇ ಆಗಿಲ್ಲ. ಈ Budget ಮೇಲೆ ಬಿಜೆಪಿಗೆ ಸಾಮಾನ್ಯ ಜನರಿಗೆ ಯಾವುದೂ ನಿರೀಕ್ಷೆ ಇಲ್ಲ ಅಂತ ಬಿ ವೈ Vijayendra ಹೇಳಿರುವಂತದ್ದು ಸರ್.
ಅದು ವಿಧಾನಸಭೆಯಲ್ಲಿ ಹೇಳಿದ್ದಲ್ಲ ನಿನ್ನೆ, ಅದಕ್ಕೆ ಉತ್ತರ ಕೊಡ್ತೀವಿ, ಅದಕ್ಕೆ ಉತ್ತರ ಕೊಡ್ತದೆ. Vijayendra ಅವ್ರು ಕೇಳಿ, ಎರಡ್ ಸಾವಿರದ ಹದಿನೆಂಟರಲ್ಲಿ Yediyurappa ನವರು ಏನು ಅವತ್ತು ಅಧ್ಯಕ್ಷರಾಗಿದ್ದರು, ಆರುನೂರು ಭರವಸೆಗಳನ್ನು ಕೊಟ್ಟಿದ್ರು. ಆರುನೂರು ಭರವಸೆಯಲ್ಲಿ ಎಷ್ಟು ಈಡೇರಿಸಿದ್ರು ಕೇಳಿ, ಹತ್ತೂ ಈಡೇರಿಸಿಲ್ಲ, ಐವತ್ತೂ ಈಡೇರಿಸಿಲ್ಲ. ಅವತ್ತು ದಿವಸ ಐದುನೂರ ಐವತ್ತೈದು ಭರವಸೆಗಳನ್ನ ಐವತ್ತು ಭರವಸೆಗಳನ್ನ ಈಡೇರಿಸಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಅದೇ ನಾವು ನೂರ ಅರವತ್ತೈದು ಭರವಸೆ ಕೊಟ್ಟಿದ್ವಿ ಎರಡು ಸಾವಿರದ ಹದಿಮೂರರಲ್ಲಿ, ಒಂದೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿ ಮತ್ತು ಮೂವತ್ತು ಬಜೆಟ್ನಲ್ಲಿ ಇರಲಾರ್ದು ಮೂವತ್ತನ್ನು ಮಾಡಿದ್ದೀವಿ. ಮೊದಲು ನಿಮ್ಮ ಮನೆಯನ್ನು ಶುದ್ಧ ಮಾಡ್ಕೊಳ್ಳಿ ಅಂತ ಹೇಳಿ ಅವರು Vijayendra ಅವ್ರಿಗೆ.
ಸರ್, ಗ್ಯಾರಂಟಿ ಜೊತೆಗೆ ಹೊಸ ಯೋಜನೆಗಳ ನಿರೀಕ್ಷೆ ಏನಾದ್ರು ಇದೆಯಾ ಸರ್? ಘೋಷಣೆ ಆಗೋ ಸಾಧ್ಯತೆ ಇದೆಯಾ?
ನಿಶ್ಚಿತವಾಗಿಯೂ ಕೂಡ.
ಸರ್ ಸರ್ ಎಸ್, ಇದಿಷ್ಟು ಕೂಡ ಸಚಿವ MB Patil ಅವರ ಮಾತು. ಅಂದ್ರೆ ಗ್ಯಾರಂಟಿ ಯೋಜನೆಯ ಜೊತೆಗೆ ಹೊಸ ಯೋಜನೆಗಳ ನಿರೀಕ್ಷೆ ಕೂಡ ನಮಗೂ ಇದನ್ನ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.